ನೂರಕ್ಕೆ ನೂರು ಭಾಗ ಇವತ್ತು ಬಿಜೆಪಿ ಮನೆ ಆಗಿರ್ಬೋದು, ಜನತಾ ದಳದ ಮನೆ ಆಗಿರ್ಬೋದು, ಕಾಂಗ್ರೆಸ್ ಮನೆ ಆಗಿರ್ಬೋದು, ಅವ್ರು ಯಾರೇ ಪಾರ್ಟಿಗೆ ಓಟ್ ಹಾಕಿರ್ಬೋದು, ಎಲ್ಲರ ಮನೆಗೂ ಗ್ಯಾರಂಟಿ ಕೊಟ್ಟಿದ್ದೀವಿ. ಕೊಟ್ಟಿದೀವ ಇಲ್ವಾ? ನೀವು ಧೈರ್ಯವಾಗಿ ಹೋಗಿ ಓಟ್ ಕೇಳ್ಬೋದಾ ಕೇಳ್ಬಾರ್ದಾ? ಧೈರ್ಯವಾಗಿ ಓಟ್ ಕೇಳ್ಬೋದು. ಐದು ಗ್ಯಾರಂಟಿನಲ್ಲಿ ಯಾವ್ದಾದ್ರು ಒಂದು ಗ್ಯಾರಂಟಿನಾದ್ರೂ ಕೂಡ ಅವ್ರ ಮನೆಗೆ ಹೋಗೇ ಹೋಗಿರತ್ತೆ, ಹೋಗೇ ಹೋಗಿರತ್ತೆ. ನೀವು ಕೇಳ್ಬೇಕು. ಯಾರು ಕೂಡ "ಏ, ಇಲ್ಲ, ಅದು ಇದು ಬಿಜೆಪಿಗೆ ಹಾಕ್ತೀವಿ ಅಂತ ಕೇಳಿದ್ರೆ ಯಾಕೆ ಹಾಕ್ತೀರಾ ಅಂತ ಕೇಳ್ಬೇಕು ನೀವು. ಯಾಕೆ ಹಾಕ್ತೀರಾ, ಏನ್ ಮಾಡಿದಾರ ಅವರು? ಅವ್ರು ಮಾಡಿರೋದು ನಾನು ಹಿಂದೆ ಮುನ್- ಆಮೇಲೆ ಹೇಳ್ತೀನಿ. ಕೊರೋನಾದಲ್ಲಿ ಏನ್ ಮಾಡಿದ್ರು, ಯಾವ ತರ ಲೂಟಿ ಮಾಡಿದ್ರು, ಬಾಂಡ್ ಅಲ್ಲಿ ಏನೇನ್ ಮಾಡಿದ್ರು, ಎಲೆಕ್ಟ್ರಲ್ ಬಾಂಡ್ ಬಗ್ಗೆ ಏನೇನ್ ಮಾಡಿದ್ರು, ನಿಮ್ಗೆ ಕೊಟ್ಟಿರೋ ವ್ಯಾಕ್ಸಿನ್ ಅಲ್ಲಿ ಆ ಕಂಪನಿ ಹತ್ರ ಮುನ್ನೂರು ಕೋಟಿ ದುಡ್ಡು ತಗೊಂಡಿದ್ದಾರೆ. ಮುನ್ನೂರು ಕೋಟಿ ಬಿಜೆಪಿ ದುಡ್ಡು ತಗೊಂಡು, ನೀವು ತಗೊಂಡು ನೀವು ಸಾಯ್ತಾ ಇದ್ದಾಗ ಅವರು ಮುನ್ನೂರು ಕೋಟಿ ದುಡ್ಡು ತಗೊಂಡು ಮಜಾ ಮಾಡಿದ್ದಾರೆ. ಆಮೇಲೆ ಸುಧಾಕರ್ ಮಿನಿಸ್ಟರ್ ಏನ್ ಮಾಡ್ದ ಗೊತ್ತಾ? ಕೊರೋನಾ ಸಂದರ್ಭದಲ್ಲಿ ಏನ್ ಮಾಡಿದ್ರು? ಸ್ವಿಮ್ಮಿಂಗ್ ಪೂಲ್ ಅಲ್ಲಿ ಹೆಂಡತಿ ಮಕ್ಕಳು ಎಲ್ಲ ಸ್ವಿಮ್ ಮಾಡ್ತಾ ಇದ್ರು. ನಿಮಗ್ ಕೊರೋನಾ ಬಂದಾಗ, ನಿಮಗ್ ಬೆಡ್ ಸಿಗ್ತಾ ಇದ್ದಾಗ, ನಮ್ಮ ಸ- ನಮ್ ನೀವು ಮತದಾನ ಮಾಡಿ ಮಿನಿಸ್ಟರ್ ಮಾಡಿದವರು ಏನ್ ಮಾಡ್ತಾ ಇದ್ರು? ಸ್ವಿಮ್ಮಿಂಗ್ ಪೂಲ್ ಅಲ್ಲಿ ಸ್ವಿಮ್ ಮಾಡ್ತಾ ಇದ್ರು. ಆಕ್ಚುಲಿ ಸ್ವಿಮ್ಮಿಂಗ್ ಪೂಲ್ ನ ಬ್ಯಾನ್ ಮಾಡಿದ್ರು ಅವಾಗ, ಅವ್ರು ಹೋಗಿ ಸ್ವಿಮ್ಮಿಂಗ್ ಮಾಡ್ತಾ ಇದ್ರು. ಈ ತರ ಬಿಜೆಪಿ ಅವರು ಮಾಡುವಂತದ್ದು. ನಾವು ಹೇಳದೆ ಒಂದು, ಮಾಡದೆ ಒಂದು. ಆದ್ರೆ ಸಿದ್ದರಾಮಯ್ಯ ಅವರು, ಡಿ ಕೆ ಸಾಹೇಬ್ರು ಏನ್ ಭರವಸೆ ಕೊಟ್ಟಿದ್ರು ಅದನ್ನ ಮಾಡಿದ್ದಾರೆ. ಮಾಡಿದಾರ ಇಲ್ವಾ? ಎರಡನೇದು, ಈಗೂ ಕೂಡ ತಾವು ಮನಸ್ಸು ಮಾಡಿ ಯಾರ್ಯಾರಿಗೆ ಸಾಧ್ಯತೆ ಆಗತ್ತೆ ಅವರೆಲ್ಲರಿಗೂ ಹೇಳಿ, ನೀವೇನಾದ್ರೂ ಕೇಂದ್ರದಲ್ಲಿ ಸರ್ಕಾರ ತಂದ್ರೆ ಇನ್ನು ಇಪ್ಪತ್ತೈದು ಗ್ಯಾರಂಟಿಗಳನ್ನ ಕೊಡ್ತೀವಿ ಅಂತ ಹೇಳಿ ರಾಹುಲ್ ಗಾಂಧಿ ಅವರು ಮತ್ತೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ನಿಮ್ಗೆ ಆಶ್ವಾಸನೆ ಕೊಟ್ಟಿದ್ದಾರೆ. ಗ್ಯಾರಂಟಿ ಕಾರ್ಡ್ ಕೂಡ ಇಶ್ಯೂ ಆಗಿದೆ ಅಂತ ಸುನೀಲ್ ಹೇಳ್ಬೋದು. ಇಶ್ಯೂ ಆಗಿದೆ. ಅದ್ರ ಕೆಳಗಡೆ ರಾಹುಲ್ ಗಾಂಧಿ ಅವರು ಮತ್ತೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಸಿಗ್ನೇಚರ್ ಮಾಡಿ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ಒಂದ್ ಎರಡು ನಿಮಿಷ ನಿಮ್ಗೆ ಹೇಳ್ಬಿಡ್ತೀನಿ. ಕೇಶವಮೂರ್ತಿ ಅವರು ಸರ್ ಹೇಳ್ತಿದ್ದಂಗೆ ಒಂದು ಲಕ್ಷ ರೂಪಾಯಿ ಕೊಡ್ತಾರೆ ಹೆಣ್ಮಕ್ಳಿಗೆ ಮಹಾಲಕ್ಷ್ಮಿ ಅಂತ ಹೇಳಿದ್ರು. ಒಂದು ಲಕ್ಷ ರೂಪಾಯಿ ಕೊಡ್ತಾರೆ, ತಿಂಗಳಿಗೆ ಎಂಟು ಸಾವಿರದ ಮುನ್ನೂರು ರೂಪಾಯಿ ಪ್ಲಸ್ ನಿಮ್ಗೆ ಇವಾಗ ಬರ್ತಾ ಇರೋದು ಎರಡ್ ಸಾವಿರ ರೂಪಾಯಿ, ಹತ್ತು ಸಾವಿರದ ಮುನ್ನೂರು ರೂಪಾಯಿ ನಿಮ್ಮ ಕುಟುಂಬದ ಒಬ್ಬರು ಮಹಿಳೆಗೆ ಹತ್ತು ಸಾವಿರದ ಮುನ್ನೂರು ರೂಪಾಯಿ. ಕಾಂಗ್ರೆಸ್ ಸರ್ಕಾರ ಏನಾದ್ರು ಕೇಂದ್ರದಲ್ಲಿ ಬಂದ್ರೆ ನಿಮ್ಗೆ ಹತ್ತು ಸಾವಿರದ ಮುನ್ನೂರು ರೂಪಾಯಿ ನಿಮ್ ಮನೆಗೆ ಬಂದ್ಬಿಡುತ್ತೆ. ಇವತ್ತಿನ ದಿವಸ ಏನಾದ್ರು ನೀವು ಕೆಲ್ಸಕ್ಕೆ ಹೋದ್ರೆ ಒಂದು ಹತ್ತು ಸಾವಿರ ರೂಪಾಯಿ ಸಂಬಳ ಕೊಡ್ಬೋದು, ಅದನ್ನ ಕಾಂಗ್ರೆಸ್ ಕೊಡ್ತದೆ. ಆದ್ರೆ ಬಿಜೆಪಿ ಮುಂದೆ ಏನ್ ಹೇಳ್ತಾರೆ ನಾನು ಅದನ್ನು ಕೂಡ ಹೇಳ್ಬಿಡ್ತೀನಿ. ಆಮೇಲೆ ಬೆಂಗಳೂರಿಗೆ ಸಂಬಂಧಪಟ್ಟಿದ್ ಮಾತ್ರ ಹೇಳ್ತೀನಿ, ಒಂದ್ ಮೂರು ಐದರಲ್ಲಿ ಜಾಸ್ತಿ ಸಮಯ ತಗೊಳಲ್ಲ. ಅದೇ ರೀತಿ ಯುವಕರಿಗೆ ಯುವಕರಿಗೆ ಒಂದು ಲಕ್ಷ ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಒಂದು ಲಕ್ಷ ರೂಪಾಯಿ ಯಾವ ರೀತಿ ಒಂದು ಲಕ್ಷ ರೂಪಾಯಿ ಕೊಡೋದು? ನಿಮಗೆ ತರಬೇತಿಯನ್ನ ಕೊಡ್ತಾರೆ. ನಿಮ್ಮಲ್ಲಿ ಯಾರಲ್ಲಿ ತರಬೇತಿ ಪಡಿಬೇಕು ಅದ್ರಲ್ಲಿ ತರಬೇತಿ ಕೊಡ್ತಾರೆ. ತರಬೇತಿ ಕೊಟ್ಟು ಸ್ಟೈಫಂಡ್ ಗೊತ್ತಲ್ಲ ನಿಮ್ಗೆ, ಸ್ಟೈಫಂಡ್ ರೂಪದಲ್ಲಿ ಅವರು ಒಂದು ಲಕ್ಷ ರೂಪಾಯಿ ಕೊಡ್ತಾರೆ. ನಾಳೆ ನೀವು ತರಬೇತಿ ತಗೊಂಡು ಹೊರಗಡೆ ಹೋದಾಗ ನಿಮ್ಗೆ ಬಂಡವಾಳ ತರ ಕೊಡ್ತಾರೆ ಅವರು. ನೀವು ಬಂಡವಾಳ ತಗೊಂಡು ಅದನ್ನ ಮಾಡೋ ರೀತಿನಲ್ಲಿ ನಿಮ್ಗೆ ತರಬೇತಿ ಕೊಟ್ಟು ಅವರು ನಿಮ್ಗೆ ಒಂದು ಲಕ್ಷ ರೂಪಾಯಿನ ಕೊಡ್ತಾರೆ. ಅದೇ ರೀತಿ ಕುಟುಂಬಕ್ಕೆ ಇಪ್ಪತ್ತೈದು ಲಕ್ಷ ಆರೋಗ್ಯ ವಿಮೆ. ಕೊರೋನಾ ಸಂದರ್ಭದಲ್ಲಿ ತಾವೆಲ್ಲ ನೋಡಿದ್ದೀರಾ, ಹಾಸ್ಪಿಟಲ್ ಅಲ್ಲಿ ಬೆಡ್ ಸಿಗ್ತಾ ಇರ್ಲಿಲ್ಲ. ಅವನ್ ಯಾರೋ ಹೋಗ್ತಾನೆ, ತೇಜಸ್ವಿ ಸೂರ್ಯ ಮುಸ್ಲಿಮ್ಸ್ ಅವ್ರು ಅವರೇ ಇದರಲ್ಲಿ ವಾರ್ ರೂಮ್ ಅಲ್ಲಿ ಅಂತ ಹೇಳ್ಕೊಂಡು ಅದನ್ನ ದೊಡ್ಡ ಇಶ್ಯೂ ಮಾಡ್ತಾನೆ. ನೀವಿಲ್ಲಿ ಬೆಡ್ ಇಲ್ಲದೆ ಸಾಯ್ತಾ ಇದ್ದೀರಾ. ತಮ್ಗೆಲ್ಲ ಗೊತ್ತಿದೆ, ನೆಲಮಂಗಲ ರೋಡಲ್ಲಿ ಒಂದು ಹತ್ತು ಸಾವಿರ ಬೆಡ್ ಹಾಕಿದ್ರು, ಯಾರು ಹೋಗಿದ್ರ ಬೆಡ್? ಯಾರು ಹೋಗಿಲ್ಲ. ನಿಮ್ಗೊಂದು ಇಂಜೆಕ್ಷನ್ ಜ್ಞಾಪಕ ಇದೆಯೋ ಗೊತ್ತಿಲ್ಲ, ರೆವೆಂಡೆನ್ಸಿ ಬರುತ್ತೆ ಇಂಜೆಕ್ಷನ್ ಜ್ಞಾಪಕ ಇದೆ ನಿಮ್ಗೆ? ಇದೇ ಜ್ಞಾಪಕ? ಎಷ್ಟೆಷ್ಟು ಕೊಟ್ಟು ತಗೊಂಡ್ರಿ? ಅದ್ ಬಾಳ್ತಾ ಇದ್ದಿದ್ದು ನಾಲ್ಕು ಸಾವಿರ ರೂಪಾಯಿ, ನಲವತ್ತು ಸಾವಿರ ರೂಪಾಯಿ ಕೊಟ್ಟು ತಗೊಂಡು ಇಂಜೆಕ್ಷನ್ ತಗೊಂಡು ನಿಮ್ ಜೀವ ನೀವು ಉಳಿಸ್ಕೊಂಡಿದ್ದೀರಾ. ನೀವು ಮತದಾನ ಮಾಡಿದವ್ರು ಯಾರು ಬಂದು ನಿಮ್ಗೆ ಉಳಿಸ್ಲಿಲ್ಲ, ನೀವ್ ಮಾಡಿದ ಸರ್ಕಾರ ಮಾಡಿದವ್ರು ಯಾರು ಉಳಿಸ್ಲಿಲ್ಲ. ಮಾಡಿದ್ದು ಮೋದಿ ನಿಮ್ ಕೊಟ್ಟಿದ್ದ ವ್ಯಾಕ್ಸಿನ್ ಅಲ್ಲಿ ದುಡ್ಡು ಮಾಡಿದ್ರಲ್ಲಿ ಅವ್ರೊಂದು ಫೋಟೋ ಒಂದು ಹಾಕೊಂಡ್ಬಿಟ್ಟ. ನಾವ್ ಹೇಳಿದ್ವಿ, ಸುಧೀರ್ ಅವರು ಹೇಳಿದ್ರು, ಕೊರೋನಾ ಇಂದ ಸತ್ತವ್ರ ಡೆತ್ ಸರ್ಟಿಫಿಕೇಟ್ ಅಲ್ಲೂ ಮೋದಿ ಫೋಟೋ ಹಾಕು ಅಂತ ಹೇಳಿದ್ವಿ ನಾವು. ನೀನು ಕೊರೋನಾದಲ್ಲಿ ಸಾಯ್ತಾರಲ್ಲ ಅವ್ರದ್ರಲ್ಲೂ ಕೂಡ ಡೆತ್ ಸರ್ಟಿಫಿಕೇಟ್ ಅಲ್ಲಿ ನೀನು ಫೋಟೋ ಹಾಕ್ಬೇಕು ಅಂತ. ಯಾವತ್ತೂ ಕೂಡ ಕಾಂಗ್ರೆಸ್ ನಿಮ್ಗೆ ದಡಾರ, ಪೋಲಿಯೋ ಎಲ್ಲ ಕೊಡ್ತು. ನಿಮ್ಗೆಲ್ಲ ಜ್ಞಾಪಕ ಇದೆಯಲ್ಲ, ಇವತ್ತು ಕೂಡ ನಿಮ್ ಕೈ ಈ ಕಡೆ ನೋಡಿದ್ರೆ ಮಾರ್ಕ್ ಕಾಣ್ತದೆ. ಅದೆಲ್ಲ ಕೊಟ್ಟವ್ರು ಯಾರು? ಕಾಂಗ್ರೆಸ್ ಸರ್ಕಾರ. ಇವತ್ತಿನ ದಿವಸ ಇವ್ರು ಮಾತಾಡ್ತಾರೆ, ಯಾವ್ದೋ ಒಂದು ಇಂಜೆಕ್ಷನ್ ಕೊಟ್ಬಿಟ್ಟು ಅದ್ರಲ್ಲಿ ದುಡ್ಡು ಮಾಡ್ಬಿಟ್ಟು ನೀವು ಅದ್ರಲ್ಲಿ ನಾನ್ ಕೊಟ್ಟಿದ್ದು ಅಂತ ಮೋದಿ ಫೋಟೋ ಮೇಲೆ ಮೋದಿ ಫೋಟೋಗಳು. ದಯವಿಟ್ಟು ಕಾಂಗ್ರೆಸ್ ಸರ್ಕಾರ ಯಾಕೆ ಬೇಕು ಅಂತ ನಾನು ಇದನ್ನ ಹೇಳ್ತಾ ಇದ್ದೀನಿ, ನಿಮಗೆ ಏನ್ ಉಪಯೋಗ ಆಗತ್ತೆ ಅಂತ ಹೇಳ್ತಾ ಇದ್ದೀನಿ, ಬಿಜೆಪಿಯಿಂದ ಏನ್ ನಷ್ಟ ಆಗ್ತದೆ ಅಂತ ಹೇಳ್ತಾ ಇದ್ದೀನಿ. ದಯವಿಟ್ಟು ಇದನ್ನ ತಾವೆಲ್ಲ ಮನೆ ಮನೆಗೆ ತಿಳಿಸ್ಬೇಕು. ಮತ್ತೆ ಗ್ಯಾರಂಟಿ ಕೊಟ್ಟಿದ ತಕ್ಷಣ ಬಿಜೆಪಿ ಅವ್ರು ಏನ್ ಹೇಳ್ತಾರೆ? ಓ, ಖಜಾನೆ ಎಲ್ಲ ಖಾಲಿ, ಸರ್ಕಾರ ಲೂಟಿ, ಎಲ್ಲ ಖಾಲಿ ಆಗೋಯ್ತು ಅಂತ ಹೇಳ್ತಾರೆ ಇಲ್ವಾ? ಸೋಂಬೇರಿ ಮಾಡ್ತಾ ಇದ್ದೀರಾ ಈ ತರ ಹೇಳ್ತಾರೆ ಇಲ್ವಾ? ನಾನು ಇದು ಒಂದೇ ಒಂದು ಉದಾಹರಣೆ ಕೊಡ್ತೀನಿ. ನಾವು ಮನಮೋಹನ್ ಸಿಂಗ್ ಸರ್ಕಾರ ಬಿಟ್ಟಾಗ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಮ್ಮ ಸಾಲ ಇದ್ದಿದ್ದು ಐವತ್ಮೂರು ಲಕ್ಷ ಕೋಟಿ, ಐವತ್ಮೂರು ಲಕ್ಷ ಕೋಟಿ. ಮೋದಿ ಯಾರಕ್ ಫ್ರೀಯಾಗಿ ಕೊಟ್ಟ? ಇವತ್ತಿನ ದಿವಸ ಎಷ್ಟು ಸಾಲ ಇದೆ ನಮ್ಮ ಮೇಲೆ ಗೊತ್ತಾ ನಿಮ್ಗೆ?
ಒಂದು ಲಕ್ಷದ ಹದ್ನಾಲ್ಕು ಲಕ್ಷ ಕೋಟಿ, ನೂರ ಹದ್ನಾಲ್ಕು ಲಕ್ಷ ಕೋಟಿ ಇವತ್ತಿನ ದಿವಸ ಸಾಲ ಇದೆ. ನೀನ್ ಯಾರು ಕೊಟ್ಟಿದ್ಯಪ್ಪ? ಜನಗಳು ಕೊಟ್ಟಿದ್ಯಾ? ಜನಕ್ಕೆ ಕೊಟ್ಟಿದ್ದೀರಾ? ಇಲ್ಲ. ಕೊಟ್ಟಿರೋದು ಯಾರ್ಯಾರಿಗೆ ಅಂತ ನನಗೆ ಹೇಳ್ತೀನಿ. ಎರಡು ವರ್ಷದಲ್ಲಿ ಎರಡು ಪಾಯಿಂಟ್ ಇಪ್ಪತ್ತೆಂಟು ಲಕ್ಷ ಕೋಟಿ ತೆರಿಗೆ ನಷ್ಟ ಅಂತ ಬಂತು. ಇದು ಯಾರು ಕೊಟ್ಟಿದ್ದು? ಕಾರ್ಪೊರೇಟ್ ಸಂಸ್ಥೆಗಳಿದೆಯಲ್ಲ, ಇವ್ರಿಗೆ ತೆರಿಗೆಯನ್ನ ಕಡಿಮೆ ಮಾಡಿದ್ರು. ಕಡಿಮೆ ಮಾಡಿರೋದಕ್ಕೆ ಎರಡು ವರ್ಷದಲ್ಲಿ ಎರಡು ಲಕ್ಷದ ಇಪ್ಪತ್ತೆಂಟು ಲಕ್ಷ ಕೋಟಿ ತೆರಿಗೆ ಕಡಿಮೆ ಆಯ್ತು. ಈ ತೆರಿಗೆ ಯಾರ್ಗ್ ಹಾಕಿದ್ರು? ಯಾರ್ಗ್ ಹಾಕಿದ್ರು? ಜೋರ ಮಾತಾಡ್ಬೇಕು. ಯಾರ ಮೇಲೆ ಹಾಕಿದ್ರು? ಯಾವ್ದಾದ್ರ ಮೇಲೆ ಹಾಕಿದ್ರು? ನೀವು ತಿನ್ನೋ ಉಪ್ಪುಗೂ ಹಾಕಿದ್ದಾರೆ. ನೀವು ನೀವು ತಿಂತಾ ಇದ್ದೀರಲ್ಲ ಉಪ್ಪು, ಆ ಉಪ್ಪುಗೂ ಹಾಕಿದ್ದಾರೆ ಇವತ್ತು ತೆರಿಗೆನ. ಗೊತ್ತಾಯ್ತಾ? ಮೊಸರು ಮೊಸರುಗ್ ಹಾಕಿದ್ದಾರೆ ಉಪ್ಪಿಗೆ. ಆಮೇಲೆ ಬೇರೆ ಏನ್ ಮಾಡಿದ್ದಾರೆ ಇವ್ರು? ಯಾರು ಇವರು? ವಿಜಯ್ ಮಲ್ಯ, ಚೋಕ್ಸಿ, ಪಾಕ್ಸಿ, ಮೋದಿಗಳು ಎಲ್ಲ ಇಲ್ಲೇ ಅವ್ರೆ. ಇವರೆಲ್ಲ ಏನ್ ಮಾಡಿದ್ರು? ಸಾಲ ಕೊಟ್ಟವ್ರು ಯಾರು ನೋಡಿ? ನೀವು ಡಿಪಾಸಿಟ್ ಇಟ್ಟಿದ್ದೀರಲ್ಲ, ಈ ಡಿಪಾಸಿಟ್ ಅಲ್ಲೇ ಇವ್ರಿಗೆ ಸಾಲ ಕೊಟ್ಟಿರೋದು. ಅರುಣ್ ಜೇಟ್ಲಿ ವಿಜಯ್ ಮಲ್ಯನ್ಗೆ ಪಾರ್ಲಿಮೆಂಟ್ ಅಲ್ಲಿ ಹೇಳಿದ್ರು, ನೀನು ಹೋಗ್ಬಿಡು ಹೋಗ್ಬಿಡು ಓಡೋಗ್ಬಿಡು ಅಂತ ಹೇಳಿದ್ರು. ಅದೆಲ್ಲ ಕೇಳಿದಿರೋ ಇಲ್ವೋ ಗೊತ್ತಿಲ್ಲ ನಿಮ್ಗೆ, ಕೇಳಿದಿರೋ ಗೊತ್ತಿಲ್ಲ. ಇದು ಮಾಡಿದಂತ ಮೋದಿ ದೊಡ್ಡ ಮೋಸ, ಮೋಸ. ಇವ್ರು ಗೊತ್ತಾ ನಿಮ್ಗೆ? ಯಾರು ಅವ್ರ ಪಕ್ಕ? ಏ ಇಲ್ಲ, ಯಡಿಯೂರಪ್ಪ ಮಾಜಿ ಕೈದಿ ಕೈದಿ ಹತ್ತು ಸಾವಿರದ ಒಂಬೈನೂರ ಎರಡು, ಹತ್ತು ಸಾವಿರದ ನಾನ್ನೂರ ಅರವತ್ತೆರಡು ಅಂತ ನಂಬರ್ಗಳು ಬೇರೆ ಹಾಕೊಂಡವ್ರು. ಹಾ, ಇದೆಲ್ಲ ಗೊತ್ತಿದೆ ಅಲ್ಲ ನಿಮ್ಗೆ? ಇದನ್ನ ಯಾಕೆ ಹೇಳ್ತಿದೀವಿ ಅಂದ್ರೆ, ತಾವೆಲ್ಲ ಮನೆ ಮನೆಗೆ ಹೋಗಿ ಓಟ್ ಕೇಳುವಾಗ, ಎಲ್ಲೋ ಒಂದ್ ಕಡೆ ನಿಂತ್ಕೊಂಡು ಮಾತಾಡುವಾಗ ಇನ್ನೂ ಸಾಕಷ್ಟು ವಿಷಯಗಳಿದೆ. ತಾವು ಪ್ರಜಾವಾಣಿ ನೋಡ್ಬೇಕು. ಪ್ರಜಾವಾಣಿನಲ್ಲಿ ಈಗ ಒಂದ್ ಹದಿನೈದು ದಿವಸ, ಒಂದ್ ತಿಂಗಳಿಂದ ಅನ್ಸುತ್ತೆ.